ಎಸ್ ವೀಕ್ಷಕರೇ, ಇದರ ಸತ್ಯಾಸತ್ಯತೆಯ ಶೋಧ ಮುಂದುವರಿಯುತ್ತೆ. ಅದಕ್ಕೂ ಮುಂಚೆ ಒಂದು ಹೈಡ್ರಾಮಾ ನಡೀತಾ ಇದೆ, ಅದರ ಬಗ್ಗೆ ಮಾಹಿತಿ ಕೊಡ್ಲೇಬೇಕು ನಿಮಗೆ. ಮಹೇಶ್ ತಿಮರೋಡಿ ನಿವಾಸದ ಬಳಿ ಹೈಡ್ರಾಮಾ ನಡೀತಾ ಇದೆ. ತಿಮರೋಡಿ ವಶಕ್ಕೆ ಪಡೆಯೋದಕ್ಕೆ ಪೊಲೀಸರು ಬಂದಿದ್ದಾರೆ. ಬಿ ಎಲ್ ಸಂತೋಷ್ ವಿರುದ್ಧ ನಿಂದನೆ ಆರೋಪ, ಪೊಲೀಸರ ಜೊತೆ ತಿಮರೋಡಿ ಬೆಂಬಲಿಗರು ವಾಗ್ದಾ ವಾಗ್ವಾದ ಶುರು ಮಾಡಿಕೊಂಡಿದ್ದಾರೆ. ಪೊಲೀಸರ ಜೊತೆ ಗಿರೀಶ್ ಮಟ್ಟಣ್ಣವರ ಮಾತಿನ ಚಕಮಕಿ. ಉಜಿರೆಯ ತಿಮರೋಡಿ ನಿವಾಸದಲ್ಲಿ ಹೈಡ್ರಾಮಾ ನಡೀತಾ ಇದೆ. ಲೈವ್ ವಿಜುವಲ್ಸ್, ತಿಮರೋಡಿಯನ್ನ ವಶಕ್ಕೆ ಪಡೆದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಬೆಂಬಲಿಗರ ಹೈಡ್ರಾಮಾ ನೀವು ನೋಡ್ತಾ ಇದ್ದೀರಾ ವೀಕ್ಷಕರೇ, ಬೆಂಬಲಿಗರ ಹೈಡ್ರಾಮಾ. ಅದಕ್ಕೆ ಮುಂಚೆ ಮಟ್ಟಣ್ಣವರ ವಾದ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀರಾ. ಇದೇ ಡಿಪಾರ್ಟ್ಮೆಂಟ್ ನಲ್ಲಿ ಮಟ್ಟಣ್ಣವರ್ ಕೆಲಸ ಮಾಡ್ತಾರೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ, ಗುಂಪು ಕಟ್ಕೊಂಡು ಹೈಡ್ರಾಮಾ ಮಾಡ್ತಾ ಇರೋ ತಂಡನ ನೀವು ನೋಡ್ತಾ ಇದ್ದೀರಾ. ಲೈವ್ ವಿಜುವಲ್ಸ್ ಇದು, ತಿಮರೋಡಿ ನಿವಾಸದಿಂದ ಲೈವ್ ವಿಜುವಲ್ಸ್. ಈಗ ತಿಮರೋಡಿಯನ್ನ ವಶಕ್ಕೆ ಪಡೆದು ಪೊಲೀಸರು ಕರ್ಕೊಂಡು ಹೋಗ್ತಾ ಇರೋ ದೃಶ್ಯ. ಮೊದಲಿಗೆ ನಾವು ಕಳಿಸೋದಿಲ್ಲ, ಸರ್ಚ್ ನೋಟಿಸ್ ಕೊಡಿ ಅಂತ ಹೈಡ್ರಾಮಾ ಶುರು ಮಾಡ್ಕೊಂಡಿದ್ರು. ಅಂತಿಮವಾಗಿ ಪೊಲೀಸರು ತಿಮರೋಡಿಯನ್ನ ವಶಕ್ಕೆ ಪಡೆದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಬೆಂಬಲಿಗರು ಹೈಡ್ರಾಮಾ ಮಾಡ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಿ. ಬೆಂಬಲಿಗರ ಹೈಡ್ರಾಮಾ ನೀವು ನೋಡ್ತಾ ಇದ್ದೀರಾ. ಮಹೇಶ್ ತಿಮರೋಡಿಯನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಬಿ ಎಲ್ ಸಂತೋಷ್ ವಿರುದ್ಧ ಅವಹೇಳನ ಆರೋಪ, ಉಡುಪಿಯ ಬ್ರಹ್ಮಾವರ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಫೇಸ್ಬುಕ್ ನಲ್ಲಿ ತೇಜೋವಧೆ ಮಾಡಿದ ಆರೋಪ, ಉಜಿರೆ ನಿವಾಸದಲ್ಲೇ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ವಶಕ್ಕೂ ಮುನ್ನ ತಿಮರೋಡಿ ನಿವಾಸದಲ್ಲಿ ಒಂದು ಹೈಡ್ರಾಮಾ ಆಗತ್ತೆ. ಎಎಸ್ಪಿ ಸುಧಾಕರ್ ನಾಯಕ್ ನೇತೃತ್ವದಲ್ಲಿ ವಶಕ್ಕೆ ಪಡೆದಿದ್ದಾರೆ ತಿಮರೋಡಿನ. ತಿಮರೋಡಿನ ವಶಕ್ಕೆ ಪಡೆಯುವಾಗ ಪೊಲೀಸರು ಮತ್ತು ತಿಮರೋಡಿ ನಿವಾಸದ ಮುಂದೆ ಇದ್ದ ಬೆಂಬಲಿಗರು ಅಶು ಮಟ್ಟಣ್ಣನವರ ನಡುವೆ ಮಾತಿನ ಚಕಮಕಿ ನಡೆದಿದೆ. ವಿಚಾರಣೆಗೆ ಹಾಜರಾಗ್ತಾರೆ, ಕಳಿಸೋದಕ್ಕಾಗೋದಿಲ್ಲ ಅಂತೆಲ್ಲ ಒಂದು ಹೈಡ್ರಾಮಾ ಮಾಡಿದ್ದಾರೆ. ಆದ್ರೆ ಖಾಕಿ ಮುಂದೆ ಯಾವುದು ನಡೆಯೋದಿಲ್ಲ ಅನ್ನೋದು ಇನ್ನು ಮುಂದಕ್ಕೆ ಬಹುಶಃ ಈ ತಂಡಕ್ಕೆ ಗೊತ್ತಾಗತ್ತೆ. ವಾದ ನಡೀತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಮಟ್ಟಣ್ಣವರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.